ರಾಜಕೀಯ ಪಾಠಶಾಲೆಯಲ್ಲಿ ಚರ್ಚೆ ಆಗಿರುವಂತಹ jds BJP ಮೈತ್ರಿ ಏನಿದೆ, ಇವತ್ತು ಬಾಗಲಕೋಟೆ ಜಿಲ್ಲೆ ಮತ್ತು ಗದಗ ಹಾಗೂ ಅನೇಕ ರೀತಿಯಾದಂತಹ ಜಿಲ್ಲೆಗಳೇನಿದೆ, ಇವತ್ತು ಎಲ್ಲೋ ಒಂದ್ ಕಡೆ Congress ಗೆ ಒಂದು ಕಡೆ ಮೈತ್ರಿಯ ನಡುಕ ಆರಂಭವಾಗಿದೆ ಅನ್ನುವಂತಹ ಸಂಗತಿಗಳು ಅನೇಕ ರೀತಿಯಾದಂತಹ ಕೇಳಿ ಬರ್ತಾ ಇದೆ. ಹೀಗೆ ಎಲ್ಲ ಜಿಲ್ಲೆಗಳಿಗೆ ಅಥವಾ ಎಲ್ಲ ಮತಕ್ಷೇತ್ರಗಳಿಗೆ ಇವತ್ತು jds ಮತ್ತು BJPಯ ಮೈತ್ರಿ ಅನುಕೂಲಕರವಾಗಿದೆಯಾ ಅಂತಕ್ಕಂಥದ್ದನ್ನು ನಾವು ಈ ಚರ್ಚೆಯಲ್ಲಿ ಕಾಣಬಹುದಾಗಿದೆ. ಇವತ್ತು ನಮ್ಮ ಜೊತೆ ಮಕ್ತುಮ್ ಸಾಬ್ ಮುಧೋಳ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ವಿಶೇಷವಾಗಿರುವಂತಹ ಚರ್ಚೆಯನ್ನ ಮಾಡೋಣ ಅವರೊಂದಿಗೆ. ಸರ್ ನಮಸ್ಕಾರ.
ನಮಸ್ಕಾರ.
ಗದಗ ವಾಹಿನಿಯ ವಿಶೇಷವಾಗಿರ್ತಕ್ಕಂತಹ ಚರ್ಚೆಗೆ ತಮಗೆ ಆತ್ಮೀಯವಾಗಿರುವಂತಹ ಸ್ವಾಗತ. ನಾನು PRAVEEN HADAPAD. ಈಗ ಮುಕ್ತುಮ್ ಸಾಬ್ ಅವರೇ, jds ಮತ್ತು BJP ಮೈತ್ರಿ ಏನಾಗಿದೆ, ಈ ಮೈತ್ರಿಯಿಂದಾಗಿ BJPಗಿಂತ ಈ JDSಗೆ ಹೆಚ್ಚು ಅನುಕೂಲಕರವಾಗಿರುವಂತಹದ್ದು, ಅಂದ್ರೆ ಈ ರಾಜ್ಯದಲ್ಲಿ ಹೆಚ್ಚು ಅನುಕೂಲವಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತವೆ. ಅದಕ್ಕೆ ಏನ್ ಹೇಳ್ತೀರಿ ತಾವು?
ಸತ್ಯ. ಯಾಕಂತಂದರೆ ಎರಡು ಮಂತ್ರಿ ಆದ್ರಿಂದ ಈಗ ಒಂದು ಆಡಳಿತ ಮಾಡೋ ಸರ್ಕಾರ ಏನು ಮಾಡಕತ್ತೈತೆ ಅಂತ ಜನರಿಗೆ ಗೊತ್ತೈತಿ. ಅದ್ರ ಬಗ್ಗೆ ಬಡಿಬೇಕಂದ್ರೆ ಎರಡು ಸಮ್ಮಿಶ್ರ ಸರ್ಕಾರ ಮಾಡಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಎರಡು ಕೂಡಿ ಪಕ್ಷ ಏನು ನಾವು ಹೆಚ್ಚಿನ ರೀತಿ ಹಾವೇರಿ ಮತಕ್ಷೇತ್ರ ಮತ್ತು ಬಾಗಲಕೋಟೆ ಮತಕ್ಷೇತ್ರ ಒಳಗೆ ನಾವು ಈ ಲೋಕಸಭೆಗೆ BJP ಅಭ್ಯರ್ಥಿ ಆದರೆ ಆಗಲಿ, jds ಅಭ್ಯರ್ಥಿ ಆಗಲಿ, ಅವ್ರಿಗೆ ಗೆಲ್ಲಿಸ್ಬೇಕಂತ ಒಂದು ನಾವು ಒಂದು ಜನರು ವಿಚಾರ ನಿರ್ಧಾರ ಮಾಡ್ರ.
ಹ್ಮ್ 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 ಅಂದ್ರೆ ಯಾವ್ಯಾವ ಥರ ಲಾಭಗಳಾಗ್ಬೋದು ಅಂತಕ್ಕಂಥದ್ದು. ಅಂದ್ರೆ ಈಗ ಉದಾಹರಣೆಗೆ ನಾವು ಹಾವೇರಿ ಅಂತಕ್ಕಂಥ ಒಂದು ಪಾಯಿಂಟ್ ಔಟ್ಗೆ ಬಂದ್ರೆ, ಹಾವೇರಿಯಲ್ಲಿ ಅತಿ ಹೆಚ್ಚು ರೈತರು, jds ರೈತರ ಪರವಾಗಿ ಇರುವಂತಹ ಪಕ್ಷ ಅಂತಕ್ಕಂಥದ್ದು ನಮಗೆ ನಿಮಗೆಲ್ಲ ಗೊತ್ತಿರುವಂತಹ ಅಂಶವೇ. ಹಾಗಾದ್ರೆ ಹಾವೇರಿಯಲ್ಲಿ ಯಾವ ಥರ ರೈತರಿಂದ ಈಗ ಮೈತ್ರಿ ಏನಾಗಿದೆ, ಇದರಿಂದಾಗಿ BJP ಮತ್ತು jds ಮೈತ್ರಿಯಿಂದ ಆಗಿರ್ತಕ್ಕಂತಹ ಪ್ರಯೋಜನಗಳು ಏನು ಅಂತಕ್ಕಂಥದ್ದು ಕೆಲವಿಷ್ಟು ಅಂಶಗಳನ್ನ ಹೇಳೋದಾದ್ರೆ,
ಅಂಶಗಳಂತಂದರೆ
ಅಂದ್ರೆ ಯಾವ ಥರ ಲಾಭ ಅಂದ್ರೆ ಈಗ ಮೈತ್ರಿ ಆಗಿದೆಯಲ್ಲ, ಸೊ ಈ ಮೈತ್ರಿ ಅಂದ್ರೆ ಸಿದ್ಧಾಂತಗಳು ಬೇರೆ ಆಯ್ತು. ಈಗ ರೈತರಲ್ಲಿ ಬೇರೆ ಬೇರೆ ರೀತಿಯಂತಹ, ಅಂದ್ರೆ jds ಬೇರೆ ರೀತಿಯಂತಹ ಅಂಶಗಳನ್ನ ಬಿತ್ತಿತ್ತು, ಆದ್ರೆ ಈಗ ಯಾವ ತರ ಲಾಭ ಆಗ್ತವೆ ಅಂತಕ್ಕಂಥದ್ದು. ಅಂದ್ರೆ ಈಗ ಅಂದ್ರೆ ಸರ್ ನಾನೀಗ ಏನ್ ಹೇಳ್ತಿರೋದೇನಂತಂದ್ರೆ, BJPಯ ಅನೇಕ ಕಾರ್ಯಕರ್ತರು ಇವತ್ತು jds ಕಡೆ ಒಲವು ತೋರಿಸ್ತಾ ಇರುವಂಥದ್ದು, ಅಂದ್ರೆ ಮೈತ್ರಿಯಿಂದ.
ಇಲ್ಲ ನೋಡಿ,
ಯಾಕಂದ್ರೆ ಕುಮಾರಸ್ವಾಮಿ ಅವರು ಇತ್ತೀಚೆಗೆ BJPಯಿಂದ ಪ್ರಭಾವವಾಗಿ ಅನೇಕ ರೀತಿಯಾದಂತಹ BJP ಒಲವಿರುವಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದರಿಂದಾಗಿ JDSಗೆ ಎಲ್ಲೋ ರೀತಿಯಂತಹ ಒಳ್ಳೆಯ ರೀತಿಯಾದಂತಹ ಪರಿಣಾಮಗಳು ಸೃಷ್ಟಿ ಆಗ್ತಾ ಇವೆಯಾ ಅಂತಕ್ಕಂಥದ್ದು.
ಸತ್ಯ. ಯಾಕೆ jds ಇಷ್ಟೊಂದು ಪ್ರಬಲ ಆಯ್ತು ಅಂತಂದ್ರೆ, ಈಗ ಹಿಂದೆ ನಾವು ಈ ಇದ್ದಂಥ Congress ಸರ್ಕಾರ ವಿರೋಧ ಮಾತಾಡೋರು ಭಾಳ ಕಡಿಮೆ ಇತ್ತು.
Yes sir.
ಈ BJP ಅಂತ ಟೀಕೋ ಅಲ್ಲ, ಅವರಿಗೆ ಟಾಂಗ್ ಕೊಡೋಕೆ ಇವರು ಯಾರೋ ಸ್ವಲ್ಪ ಹಿನ್ನಡೆ ಇದ್ರು.
ಹಾಂ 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 ಹ್ಞೂ ಹ್ಞೂ
ಆದ ಕಾರಣಕ್ಕೆ ನಮ್ಮ ಪಕ್ಷದ ವರಿಷ್ಠ ದೇವೇಗೌಡರು ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಈ Congress ಪಕ್ಷನ ನಾವು ಬಗ್ಗ ಬಡಿಬೇಕು ಅಂತ ಅಂದ್ರೆ ಇವರು ಕೂಡ ಅನಿವಾರ್ಯವಾಗಿ ನಾವು ಅದಕ್ಕೆ ಒಳ್ಳೇಬೇಕು, ಅವರು ನಾವು ಸಮೀಕ್ಷೆ ಮಾಡಿಕೊಂಡು ಒಂದು ಮುಂದಿನ ಲೋಕಸಭಾಕ್ಕೆ ಇವರು ಹೆದರ್ಸ್ಬೇಕಂತ ಒಂದು ನಿರ್ಧಾರ ಮಾಡ್ಯಾರ.
Yes sir. ಹ್ಮ್ ಹ್ಮ್ ಹಾಂ ಓಕೆ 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 ಅಂದರೆ ಇದರಿಂದ ಲಾಭಗಳು ಜಾಸ್ತಿ ಆಗ್ತಾ ಇದೆಯಾ ಅಂತಕ್ಕಂಥದ್ದು JDSಗೆ?
ಲಾಭ ನಷ್ಟ ಅನ್ಕಂತೇನು, ಇವರು ಸೋಲಿಸ್ಬೇಕನ್ನೋ ಒಂದು ಉದ್ದೇಶ, ಒಂದು ಗುರಿ ನಮ್ಮದು.
ಹ್ಮ್ ಓಕೆ ಓಕೆ ಅಂದರೆ ಇದರಿಂದಾಗಿ ತನ್ನ ಒಂದು ಕಾರ್ಯವ್ಯಾಪ್ತಿಯನ್ನ ಜಿಲ್ಲೆಯಾದ್ಯಂತ ಅಂದರೆ ರಾಜ್ಯಾದ್ಯಂತ ವ್ಯಾಪಿಸುವಂಥದ್ದು JDSನ ಒಂದು ಅಜೆಂಡಾ ಆಗಿರುವಂಥದ್ದು.
ಹೌದು ಹೌದು ಹೌದು.
ಹಾಂ ಹಾಂ ಹಾಂ
ಯಾಕಂದ್ರೆ ಇದು ನಮ್ಮ JDS ಪಕ್ಷದಿಂದ ರೈತರ ಪರವಾಗಿ, ಬಡವರ ಪರವಾಗಿ, ಅಂಗವಿಕಲರ ಪರವಾಗಿ, ಮಹಿಳೆಯರ ಪರವಾಗಿ, ಇವೆಲ್ಲ ಏನಂದ್ರೆ ಒಂದು ರಕ್ಷಣೆ ಮಾಡುವ ಯಾವ್ದಾರ ಪಕ್ಷ ಇದ್ರೆ ಅದು JDS.
ಹ್ಮ್ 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 ಹ್ಮ್
ಆ JDS ಅಂದ್ರೆ ಈ ಕಡೆ ಉತ್ತರ Karnataka ಒಳಗೆ ನಾವು ಒಪ್ಕೊಂತೀವಿ, ನಾನು ಅಧ್ಯಕ್ಷನಾಗಿ ಹೇಳಕತ್ತೀನಿ, ಉತ್ತರ Karnataka ಒಳಗೆ ನಮ್ಮ JDS ಪಕ್ಷ ಸ್ವಲ್ಪ ದೊಡ್ಡ ಮಟ್ಟಿನ ರೀತಿ ಬೆಳೆದಿಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಆದರೆ ಈ ಕಾರಣದಿಂದ BJP ಕೂಡ ನಾವು ಕೂಡಿ ಒಂದು ಸಮ್ಮಿಶ್ರ ಸರ್ಕಾರ ಮಾಡಿದ್ರೆ ಇಂಥ ಸರ್ಕಾರ ಬಗ್ಗಡಕ್ಕೆ ನಮಗೂ ಒಂದು ಅವಕಾಶ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ಅವ್ರು ಕೂಡ ನಾವು ಕೂಡಿ ಇದು ಮಾಡಕತ್ತೀವಿ, ಕಾಂಟ್ರಾಕ್ಟ್ ಮಾಡ್ಕೊಂಡು ನಾವು ಸರ್ಕಾರ ಅವ್ರು ಕೂಡ ಸಂಘಟನೆ ಮಾಡಕತ್ತೀವಿ ರೀ.
ಹ್ಮ್ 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 ಓಕೆ ಸರ್, ಈಗ ಕಳೆದ ವಿಧಾನಸಭಾ ಕ್ಷೇತ್ರ ಸರ್, ಈಗ ಕಳೆದ ವಿಧಾನಸಭೆಯಲ್ಲಿ ಏನಿತ್ತು, Congress ಒಂದು ಅಸ್ತ್ರವನ್ನ ಪ್ರಯೋಗ ಮಾಡ್ತು, ಗ್ಯಾರಂಟಿ ಅಂತ ಹೇಳಿ. ಹೀಗಾಗಿ ಎಲ್ಲ ಮಹಿಳೆಯರಿಂದ ಹಿಡ್ಕೊಂಡು ಎಲ್ಲರೂ ಇವತ್ತು ಗ್ಯಾರಂಟಿಗಳ ದಾಸರಾಗುವಂತಹ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಹೀಗಾಗಿ ಈ ಸದ್ಯ ಲೋಕಸಭೆ ಏನು ಲೋಕಸಭೆಯ ಮತ ಬರ್ತಾ ಇದೆ, ಲೋಕಸಭೆ ಏನ ಬರ್ತಾ ಇದೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಮತ್ತೆ ಓಟುಗಳು ಆ ಕಡೆ ಹೋಗ್ತಾವ, ಯಾವ್ದ್ರಿ ಇದನ್ನ ಯಾವ ತರ ಎದುರಿಸ್ತೀರಿ ಅಂತ?
ಯಾವ ಓಟು ಅಂತೀರಿ ನೀವು?
ಅಂದ್ರೆ ಈಗ ಗ್ಯಾರಂಟಿ ಯೋಜನೆಗಳಿಂದಾಗಿ, ಗ್ಯಾರಂಟಿಗಳೇನು ತಂದ್ರು ಸರ್, ಇದರಿಂದಾಗಿ ಅನೇಕ ರೀತಿಯಾದಂತಹ ವ್ಯಕ್ತಿಗಳೇನಿದ್ದಾರೆ ಇವತ್ತು Congress ಗೆ ಬಾಲ ಬಡಿಯುವಂತಹ ಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ JDSಗೆ ಮತ್ತು BJPಗೆ ಎಲ್ಲೊಂದ್ ಕಡೆ ಹೊಡೆತ ಕೊಡ್ತಾ ಇದ್ದು ಗ್ಯಾರಂಟಿ.
ಗ್ಯಾರಂಟಿ ಅವ್ರು ಕೊಟ್ಟಿದ್ದು ಆಯಿತು, ಜನರು ತೊಗೊಂಡಿದ್ದು ಆಯ್ತು.
ಓಕೆ.
ಎಷ್ಟು ಮನಿ ಗ್ಯಾರಂಟಿ ಅವ್ರು ತಲುಪಿಸ್ಯಾರ, ಯಾರಿಗೆ ಸರಿಯಾದ ರೀತಿ ಯೋಜನೆ ತಲುಪಿಸ್ಯಾರ ತೋರ್ಸನ್ರಿ, ಬಹಿರಂಗ ಹೇಳಂತ ಹೇಳ್ರಿ.
ಹ್ಮ್ ಹ್ಮ್ ಹ್ಞೂ ಸರ್, ಹ್ಞೂ ಸರ್.
ಗ್ಯಾರಂಟಿ ಹೇಳೋದು ಅವ್ರು ಬರೇ ಅಜೆಂಡ ಒಳಗೈತಿ, ಸರಿಯಾದ ತಲುಪಿಸಿಲ್ಲ.
ಹ್ಮ್ ಓಕೆ. ಹ್ಮ್
ಆಮೇಲೆ ಇವರು ಒಂದು ಯಾವುದೋ ಒಂದು 2000 ರೂಪಾಯಿ ಯೋಜನೆ ಮಾಡ್ಯಾರ ಅವರು,
ಹ್ಮ್ ಹ್ಮ್
ಭಾಗ್ಯಲಕ್ಷ್ಮಿ ಯಾವುದು ಅದು ಸೊಸೆಗೆ ಅತ್ತಿಗೆ ಜಗಳ ಅಂತ ಪ್ರಯತ್ನ ಮಾಡ್ರು. ಇವು ಯೋಜನೆ, ಇವು ಗ್ಯಾರಂಟಿ ನೀವು ಯಾಕೆ ಮಾಡ್ಬೇಕ್ರಿ?
ಹ್ಮ್ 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 ಹ್ಮ್
ಇವು ಮಾಡೋದು ಹೇಳ್ರಿ, ಕರೆಕ್ಟ್ ಕೊಡು ಅಂತ ಹೇಳ್ರಿ. ಯಾವ್ದು ಮಾಡೋದಲ್ಲ ಇವರು.
ಹ್ಮ್ ಹ್ಮ್ ಹ್ಮ್
ಇವ್ರ ಸರ್ಕಾರ ಮುಂದಿನ ದಿನದಲ್ಲಿ ಇವ್ರು ಗ್ಯಾರಂಟಿನೂ ಕೊಡೋದಿಲ್ಲ, ವಾರಂಟಿ ಕೊಡೋದಿಲ್ಲ.
ಹ್ಮ್
ಲೋಕಸಭಾ ಚುನಾವಣೆ ತಾರ ಇರ್ತಾ, ಲೋಕಸಭಾ ಚುನಾವಣೆ ಸರ್ಕಾರ ಬೀಳುತ್ತೆ.
ಓಕೆ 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 ಸರ್, ಈಗ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ Congress ಸರ್ಕಾರ ಒಂದಿಷ್ಟು ಈ ಗ್ಯಾರಂಟಿ ಯೋಜನೆಗಳನ್ನ ತಂತು. ಇದರಿಂದಾಗಿ ಅನೇಕ ಸ್ಥಾನಗಳಂದರೆ 135 ಸ್ಥಾನಗಳನ್ನು ಹೆಚ್ಚು ಗೆಲ್ತದು. ಈ 135 ಸ್ಥಾನಗಳನ್ನ ಗೆದ್ದಿದ ನಂತರ ಅದನ್ನೇ ಅವರು ಬಂಡವಾಳನ್ನಾಗಿ ಮಾಡಿಕೊಂಡು ಇನ್ನು ಈಗ ಸದ್ಯದಲ್ಲಿ ಲೋಕಸಭಾ ಎಲೆಕ್ಷನ್ ಏನು ಬರುತ್ತೆ, ಇದಕ್ಕೆ ಅದನ್ನೇ ಬುನಾದಿಯಾಗಿ ಹಾಕೊಳ್ಳೋಣ ನಾವು, ಅದರಿಂದ ನಾವು ಈ ಗ್ಯಾರಂಟಿಗಳಿಂದನೇ ಈ ಒಂದು ಅಸ್ತಿತ್ವವನ್ನು ಕಾಪಾಡ್ಕೊಳ್ಳೋಣ ಅಂತಕ್ಕಂಥ ಒಂದು ಹುನ್ನಾರಗಳು ನಡೀತಾ ಇವೆ. ಅಂದರೆ ಒಂದಿಷ್ಟು ಮೀಟಿಂಗ್ಗಳು ಸಹ ಈಗ ಸದ್ಯಕ್ಕೆ ನಡೀತಾ ಇವೆ. ಅಂದರೆ ಯಾವ ರೀತಿ ಮೀಟಿಂಗ್ಗಳಂತಂದರೆ ಮುಖ್ಯಮಂತ್ರಿಗಳೇ ಲೋಕಸಭೆಯಲ್ಲಿ ನಿಲ್ಲುವಂತಹ ಮಟ್ಟಕ್ಕೆ ಇನ್ನೊಬ್ಬರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ನಾನು MP election ಅಲ್ಲಿ ಗೆದ್ದು ಕೇಂದ್ರಕ್ಕೆ ಹೋಗುವ ಅಂತ ಹೇಳಿ ಅನೇಕ ಮೀಟಿಂಗ್ಗಳು ಈಗ ಸದ್ಯದಲ್ಲಿ ಜಾರಿ ಆಗ್ತಾ ನಡೀತಾ ಇವೆ. ಸರ್, ಈಗ ನಾವು ಕೇಳುವಂತಹ ಒಂದು ಪ್ರಶ್ನೆ ಏನಂತಂತಂದ್ರೆ, ಈಗ BJP ಮತ್ತು JDS ಮೈತ್ರಿ ಏನಾಗಿದೆ, ಒಂದು ಪ್ರಬಲ ವಿರೋಧ ಪಕ್ಷವಾಗಿ ಈಗ ಗುರುತಿಸ್ಕೊಳ್ತಾ ಇದೆ. ಸೊ ಈಗ ಯಾವ ರೀತಿ ಎದುರಿಸಬೇಕು, ಅಥವಾ ಈ JDS ಮತ್ತು BJP ಮೈತ್ರಿ ನಿಜಕ್ಕೂ ಅವರಿಗೆ ತಿರುಗೇಟನ್ನು ಕೊಡುವಂತಹ ಕೆಲಸ ಮಾಡುತ್ತಾ ಅಂತಕ್ಕಂಥದ್ದು ಸರ್?
100ಕ್ಕೆ 100 ಕೇಳಿದ್ದು ಮಾತು ಸತ್ಯ ಇದೆ. ಇವರು ಎಲ್ಲ ಇವ್ರು ನಾವು ನಿಂದ್ರಕ ಭಯಪಟ್ಟರು.
ಹ್ಮ್ ಹ್ಮ್ ಹ್ಮ್
ಅಂಥ ಸ್ಥಿತಿ ಒಳಗೆ ಇದ್ದಂಥ ಸಚಿವರನ್ನ ರಾಜೀನಾಮೆ ಕೊಡಿಸಿ ಲೋಕಸಭೆ ಕಳ್ಸಕತ್ತಾರೆ.
ಹಾಂ ಸರ್.
ಅಂದ್ರೆ ಅದ್ರೊಳಗೆ ನಿಲ್ಲಕ ಬರೋದಿಲ್ಲ, ಹಿಂಜರಿಕತ್ತಾನ. ಅಂದ್ರೆ ಅವರಿಗೆ ಸೋಲು ಖಚಿತ ಅಂತ ಭಾವಿಸ್ತೀನಿ.
ಹ್ಮ್ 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 ಅಂದ್ರೆ ಸರ್, ಈಗ ಅಂದ್ರೆ ಈ ಎರಡೂ ಪಕ್ಷಗಳೇನಿದೆ, ಮೈತ್ರಿ ಏನಿದೆಯಲ್ಲ, ಈ ಮೈತ್ರಿಗಳು ಎಲ್ಲೋ ಒಂದ್ ಕಡೆ ಅವ್ರಿಗೆ ಹೊಡೆತ ಕೊಡುತ್ತಾ ಅಥವಾ ಈ ಮೈತ್ರಿಯಿಂದ ಅವ್ರಿಗೆ ಏನು ಪ್ರಯೋಜನ ಆಗಲ್ವಾ ಅಂತ ಹೇಗೆ ಅಂತ?
ಅಲ್ಲ, ಈ ಮೈತ್ರಿ ಒಳಗೆ ಪ್ರಯೋಜನ ಆಗುತ್ತೋ ಬಿಡ್ತೋ ಗೊತ್ತಿಲ್ಲ ರೀ.
ಹ್ಮ್ ಹ್ಮ್
ನಾ ಏನಂತಂದ್ರೆ ಈ ನಮ್ಮ ಕೆಲಸ ಒಂದೇ, Congress ಸೋಲ್ಸುವ ಒಂದು ಗುರಿ.
ಹ್ಮ್
ಆಮೇಲೆ ನಮ್ಮ ಕ್ಷೇತ್ರಗಳು ನಾ ಹೇಳ್ದಂಗೆ ಬೇರೆ ಕ್ಷೇತ್ರದ ನಾನು ಹೇಳಕ್ಕೆ ನಾ ಇಷ್ಟಪಡೋದಿಲ್ಲ.
ಓಕೆ.
ನಮ್ಮ ಕ್ಷೇತ್ರ ಒಳಗೆ ಒಂದು ಬಾಗಲಕೋಟೆ, ಒಂದು ಹಾವೇರಿ ಮತಕ್ಷೇತ್ರ ನಾನು ಉಸ್ತುವಾರಿಯಾಗೀನಿ, ಗದಗ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಈಗ ಕಾರ್ಯರೂಪದೊಳಗೆ ನಾನು ಏನು ಮಾಡ್ಕೊ ಮಾಡಕತ್ತೀವಿ.
ಹಾಂ ಹಾಂ ಹ್ಮ್ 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 ಹ್ಮ್
ಇಲ್ಲೇ Congress ಪಕ್ಷದವ್ರು ಹೇಳ್ತಾರೆ, ನಮ್ಮ ಪಕ್ಷನೇ ಈ ಸಲ ಹಾವೇರಿ ಒಳಗೆ ಗೆಲ್ತೀವಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಯಾರು ಉದ್ದೇಶಗೊಂದು ಗೆಲ್ತಾರೆ ಇವರು?
ಹ್ಮ್ ಹ್ಮ್ ಓಕೆ.
ಹೇಳಲ್ಲ ಅವರು. ಹಿಂದ ಇವ್ರು ಹೇಳ್ತಾರೆ Congress ಅವರು ಅಲ್ಪಸಂಖ್ಯಾತರ ಪರವಾಗಿ, ದಲಿತರ ಪರವಾಗಿ ಅಂತ ಹೇಳ್ತಾರೆ.
ಹಾಂ. ಹ್ಮ್
ಈಗ ಅಲ್ಪಸಂಖ್ಯಾತರು 2 ಸಲ ಕೊಟ್ಟಿದ್ರಲ್ಲಪ್ಪ ನೀವು, ಯಾಕೆ ಸೋಲಿಸಿದ್ರಿ ನೀವು?
ಹ್ಮ್ ಹ್ಮ್
ಗೆಲ್ಲಿಸ್ಬೇಕಿತ್ತಲ್ಲ. ನೀವು ಗೆಲ್ಲಿಸಿಲ್ಲ ಅಂದ್ರೆ ಅದಕ್ಕೆಲ್ಲ ಕುತಂತ್ರ Congress ಅದು. ಅಂದ್ರೆ ಒಬ್ಬ ಅಲ್ಪಸಂಖ್ಯಾತರು ಗೆಲ್ಲಿಸಿದ್ರೆ ಮುಂದೆ ನಮ್ಮದು ಏನು ವಿಚಾರಗಳನ್ನು ನಡೀಗಿಲ್ಲ ಉದ್ದೇಶಕ್ಕೆ ಸೋಲಿಸ್ತೀರಿ, ನೀವು ಮ್ಯಾ ಬರ್ತಿರಲ್ಲ. ಅದಕ್ಕೆ ಈ ಆಟ ಈ ಸಲ ಹಾವೇರಿ ಮತಕ್ಷೇತ್ರ ಒಳಗೆ Congress ಯಾವುದೇ ಒಂದು ಅಭ್ಯರ್ಥಿನಲ್ಲಿ ಸೋತು ಸುಣ್ಣಾಗಿ ಮನೆ ಹೋಕಾರ. ನಮ್ಮ ಪಕ್ಷದ ಅಭ್ಯರ್ಥಿ ಆಗ್ತಾನೋ BJP ಪಕ್ಷದ ಅಭ್ಯರ್ಥಿ ಆಗ್ತಾನೋ ಗೊತ್ತಿಲ್ಲ, ಅವ್ರು 100ಕ್ಕೆ 100 ಗೆಲ್ಲದಂತೂ ಖಚಿತ.
ಅಂದ್ರೆ ಸರ್, ಈಗ ಗ್ಯಾರಂಟಿ ಯೋಜನೆಗಳು ಸಾಫಲ್ಯತೆಯನ್ನು ಹೊಂದಿದೆಯಾ ಅಂತಕ್ಕಂಥದ್ದು, ಅಂದ್ರೆ ಈಗ ಆ ಗ್ಯಾರಂಟಿ ಯೋಜನೆಗಳಿಂದ ಜನಮನ ಗೆದ್ದಿರುವಂಥದ್ದು.
ಅದು ವಿಧಾನಸಭೆಗೆ ರೀ, ಲೋಕಸಭೆಗೆ ಹೊರಗೊಟ್ಟಾಗದ ನಮ್ಗೆ.
ಹಾಂ ಹಾಂ ಓಕೆ ಓಕೆ.
ಹೌದು,
ಅಂದ್ರೆ ಆ ಯೋಜನೆಗಳು ಇಲ್ಲಿ ಸಫಲತೆಯನ್ನು ಕಾಣಲ್ಲ ಅಂತ ಹೇಳ್ತೀರಿ ನೀವು.
ಕಾಣೋದಿಲ್ಲ ಕಾಣೋದಿಲ್ಲ ಕಾಣೋದಿಲ್ಲ.
ಓಕೆ ಓಕೆ ಸರಿ. ನಾ JDS BJP ಜೊತೆಗಿನ ಮೈತ್ರಿಯಿಂದ ಏನು ಅದಕ್ಕೆ ಬೀಳ್ತಕ್ಕಂತಹ ಮುಸ್ಲಿಂ ಓಟ್ಗಳೇನಿದ್ದು ಸರ್, ಇನ್ಮೇಲೆ ಅಂದ್ರೆ ಈಗ ಮೈತ್ರಿ ಆಗ್ಬಿಟ್ಟಿದೆ. ಸೊ ಈ ಮೈತ್ರಿ ಆದ್ಮೇಲೆ ಸೈದ್ಧಾಂತಿಕ ನಿಲುವುಗಳು ಚೇಂಜ್ ಆಗಿದ್ರಿಂದ ಮುಸ್ಲಿಂ ಮತಗಳು ಎಲ್ಲೋ ಒಂದ್ ಕಡೆ ಪೂರ್ಣ ಪ್ರಮಾಣದಲ್ಲಿ Congress ಪಾಲಾಗುವಂತಹ ಸಾಧ್ಯತೆ ಇದೆಯಾ ಅಂತಕ್ಕಂಥದ್ದು ಸರ್?
ಅದು Congress ಭ್ರಮೆ ಅದ.
ಹಾಂ ಹಾಂ
ಯಾಕಂತಂದ್ರೆ ಹಿಂದೆ ನಾವು BJP ಕೂಡ ನಾವು ಸಮೀಸ ಇದ್ದಿದ್ದಿಲ್ಲ.
ಹ್ಮ್
ಈಗ ಅವರು ಹುಡ್ಕುಡ ಮೇಲೆ BJP ಮುಸಲ್ಮಾನ್ ಹಾಕ್ತವ್ರು ಬಿಡ್ತಾರೆ ಗೊತ್ತಿಲ್ಲ, ಕುಮಾರಣ್ಣನ ನೋಡಿ JDS ಮತ ಹಾಕ್ತಾರೆ ಮುಸಲ್ಮಾನ್ ಅಲ್ಪಸಂಖ್ಯಾತರು.
ಓಕೆ. ಹ್ಮ್
ಯಾಕಂದ್ರೆ ಅಲ್ಪಸಂಖ್ಯಾತರಿಗೆ ಏನಾದ್ರು ಒಂದು ಯೋಜನೆ ಕೊಟ್ಟಿದ್ದು ಪ್ರಧಾನಮಂತ್ರಿ ದೇವೇಗೌಡರು.
ಹ್ಮ್ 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 ಹ್ಮ್
ಅವ್ರು ಮಾಡಿದ ಯೋಜನೆಗಾಗಿ ಕುಮಾರಣ್ಣ ನಾವು ಅವರು ಕೂಡಿ BJP ಹೊಂದಾಣಿಕೆಯಿಂದ BJPಗೂ ಅನುಕೂಲ ಆಗ್ಬೋದು, ತಪ್ಪೇನೈತೆ?
ಹ್ಮ್ ಹ್ಮ್ ಓಕೆ ಓಕೆ ಅಂದ್ರೆ ಈಗ ಕುಮಾರಣ್ಣವ್ರನ್ನ ನೋಡಿಕೊಂಡು ಅವರ ಒಂದು ಅಸ್ತಿತ್ವದಲ್ಲಿ ಈ ಒಂದು ಓಟ್ಗಳ ಬೀಳ್ತವೆ ಅಂತಕ್ಕಂಥದ್ದು ಅಂತ.
ಹೌದು, ಬೀಳ್ತಾವೆ ಬೀಳ್ತಾವೆ, ಅದು 100ಕ್ಕೆ 100 ಭರವಸೆ ಇದೆ, ವಿಶ್ವಾಸ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಪಸಂಖ್ಯಾತರು ಈ ಸಲ JDS ಪರವಾಗಿ ಇದ್ದಾರೆ.
ಓಕೆ ಓಕೆ JDS BJPಯ ಸೈದ್ಧಾಂತಿಕ ನಿಲುವನ್ನು ಯಾವಾಗಲೂ ಖಂಡಿಸ್ತಾನೆ ಬಂದಿತ್ತು. ಅದರಲ್ಲೂ ಮುಖ್ಯವಾಗಿ ದೇವೇಗೌಡರು ಈ ಒಂದು ಮೈತ್ರಿಯನ್ನು ಅವರು ವಿರೋಧ ಮಾಡ್ಕೊತಾ ಬಂದಿದ್ರು. ಅಂದರೆ BJP ಮತ್ತು JDS ಮೈತ್ರಿ ಎಂದೆಂದಿಗೂ ಸಾಧ್ಯ ಇಲ್ಲ ಅಂತ ದೇವೇಗೌಡರ ಒಂದು ಅಭಿಪ್ರಾಯ ಆಗಿತ್ತು ಸರ್. ಮತ್ತು ಅದರ ಸೈದ್ಧಾಂತಿಕ ನಿಲುವಿಗೆ ಅವರು ವಿರೋಧವಾಗೇ ಇದ್ರು. ಈಗ ಜಾತ್ಯತೀತತೆಯಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂತಹ ದೇವೇಗೌಡರಿಗೆ ಎಲ್ಲೋ ಅವ್ರ ಕಡೆ ಒಂದು ವರ್ಚಸ್ಸಿಗೆ ಏನಾದರೂ ಹೊಡೆತ ಕೊಡುತ್ತಾ? ಇದನ್ನ ನೀವು ಲೋಕಸಭೆ ಇಲೆಕ್ಷನ್ ಏನು ಹತ್ರ ಬಂತು, ಈಗ ಜನರಿಗೆ ನೀವು ಯಾವ ತರ ಮನವರಿಕೆ ಮಾಡ್ಕೊಡ್ತೀರಿ? ಅದರಲ್ಲೂ ಕಾರ್ಯಕರ್ತರು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿರುವಂತಹ ಕಾರ್ಯಕರ್ತರು ಇರ್ತಾರೆ. ಈಗ ಎರಡಕ್ಕೂ ಹೋಲಿಕೆ ಆಗುತ್ತಾ? ಇದನ್ನ ಯಾವ ರೀತಿ ಎದುರಿಸ್ತೀರಿ ಅಂತಕ್ಕಂಥದ್ದು?
ಈಗ ಯಾವಾಗಲೂ ಮೊದಲಾಗಿದ್ದಾದರೂ ದೇವೇಗೌಡರು ಒಂದು ಜಾತ್ಯತೀತ ನಿಲುವಿಂದ ಅವ್ರು ಏನಂದ್ರೆ ಎಲ್ಲ ಜಾತಿಯರಿಗೆ ಸಮಬಾಲು ಸಮಪಾಲು ಅಂತೇಳಿ ಬಂದಂಥ ಪ್ರಧಾನಮಂತ್ರಿ ಅವರು.
ಓಕೆ.
ಈ ಮೊದಲ BJP ಮಾಡುವ ವಿಚಾರಗಳಿಗೂ ಅವರು ಸ್ವಲ್ಪ ದೂರ ಇದ್ದರು, ಇಲ್ಲ ಅಂತ ನನಗಲ್ಲ.
ಹ್ಮ್ ಹ್ಮ್
ಈಗ ಅನಿವಾರ್ಯ ಕಾರಣಕ್ಕಾಗಿ ಇಂಥ ಇವು Congress, ಈ Congress ನಿಲುವೇನ್ರಿ?
ಹ್ಮ್ ಹ್ಮ್ ಓಕೆ.
Congress ಏನು ಮಾಡು ತೋರ್ಸಂತ ಹೇಳ್ರು, ಅವ್ರ ಸಿದ್ಧಾಂತ ಏನು?
ಹ್ಮ್ ಹ್ಮ್
ಅಲ್ಪಸಂಖ್ಯಾತರಿಗೆ ಯಾವ ರೀತಿ ಬಳಸ್ತಾರ? ಒಂದು ನಮೂನಿ ಎಣ್ಣೆ ಒಳಗೆ ಕರಿಬೆ ಹಾಕ್ತಾರಲ್ಲ, ಕರಿಬೆ ಹಾಕಂತ ರೀತಿ ಮಾಡ್ತಾರೆ, ಒಗ್ಗರಣೆಯಲ್ಲಿ ಕರಿಬೆ ಹಾಕದ ಮಾಡ್ತಾರೆ.
ಹ್ಮ್ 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 ಒಗ್ಗರಣೆಯಲ್ಲಿ ಕರಿಬೇವು ಹಾಕಿದ ಹಾಗಂತ.
ಇವ್ರ ಸಿದ್ಧಾಂತ ಏನು?
ಹಾಂ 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 ಹ್ಮ್ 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 ಓಕೆ.
ಹೌದಾನೆ?
ಹ್ಮ್ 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 ಅಂದ್ರೆ ಯಾವ ಥರ ನಿಭಾಯಿಸ್ತೀರಿ ಅಂತಕ್ಕಂಥದ್ದು?
ಇದು ಹೇಳ್ಬೇಕಲ್ಲ ನೀವು.
ಅಂದ್ರೆ ಈಗ ಕಾರ್ಯಕರ್ತರಿಗೆ ಯಾವ ರೀತಿ ಒಂದು ಮನವರಿಕೆ ಮಾಡಿಕೊಟ್ಟುವಂತಹ ನಿಟ್ಟಿನಲ್ಲಿ ನೀವು ಪ್ರೇರೇಪಣೆ ಕೊಡ್ತೀರಿ ಅಂತಕ್ಕಂಥದ್ದು ಸರ್ ಅವ್ರಿಗೆ.
ಪ್ರೇರಣೆ ಅಂತಂದ್ರೆ ಬಿಡ್ರಿ, ಈಗ ನಾವು ಎಂದು BJP ಕೂಡ ನಾವು ಸಮೀಕ್ಷೆ ಆಗೀವಿ, ಅಂದಿಂದ ಒಬ್ಬರ ಮುಖಂಡರು ಮುಸಲ್ಮಾನರ ಬಗ್ಗೆ ಮಾತಾಡ್ತಾರ ಕೇಳಿರೇನು ಒಮ್ಮೆ?
ಹ್ಮ್ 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 ಇಲ್ಲ ಇಲ್ಲ.
ಇಲ್ದಾನೆ. ಅವೆಲ್ಲ ಅವರು ರಾಷ್ಟ್ರ ಅಧ್ಯಕ್ಷರು ಎಲ್ಲ ನಿರ್ಧಾರ ಮಾಡಿರ್ತಾರೆ.
ಹ್ಮ್ ಹ್ಮ್
ಯಾರಿಗಾದರೂ ಏನು ನೀವು ಈ ರೀತಿ ವಿಷಯಗಳ ವ್ಯಕ್ತಪಡಿಸಬಾರ್ದು. ನಾನು ಅಲ್ಪಸಂಖ್ಯಾತರ ಪರವಾಗಿದ್ದಂಥ ನಮ್ಮ ಜಾತ್ಯತೀತ ಜನತಾದಳದ ಪಕ್ಷ ನಿಮ್ಮಲ್ಲಿ ಕೂಡಿದ ಮೇಲೆ ತಪ್ಪು ಸಂದೇಶ ಹೋಗಬಾರ್ದು ಅನ್ನೋ ಲೆಕ್ಕಕ್ಕೆ ಅವ್ರು ಹೇಳಿದ್ದು ಸತ್ಯ.
ಹ್ಮ್ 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 ಹ್ಮ್
ಇದು ಎಲ್ಲಾರು ಒಂದು ದಿವಸ ಮಾತಾಡಿದ್ ನೋಡ್ರಿ, ಮಾತಾಡೋದಲ್ದಾನೆ ಅವ್ರಿಗೂ ಗೊತ್ತೈತಿ, ಇಲ್ಲಪ್ಪ ನಾವೆಲ್ಲ ಜಾತ್ಯತಿ ಆಗಿರ್ಬೇಕು, ಜನತಾ ಪಕ್ಷದ ಪರಿಗೆ ನಾವು ಇದೀವಿ ಅಂದ್ರೆ ನಾವು ಜಾತ್ಯತಿಗೆ ಇರ್ಬೇಕಂತ ಅವರು ಮನೋಭಾವ ಬಂದಿರಬೇಕು, ಬಂದೈತೆ ಅಂತ ಭಾವಿಸ್ತೀವಿ.
Okay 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 sir. Okay sir, ಇನ್ನು JDS ಮತ್ತು BJPಯ ಈ ಮೈತ್ರಿ ಏನಿದೆ, ಈ ಮೈತ್ರಿ ಕೇವಲ ಲೋಕಸಭೆ ಇಲೆಕ್ಷನ್ಗೆ ಮಾತ್ರ ಸೀಮಿತ ಆಗುತ್ತಾ ಅಥವಾ ಇದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹೀಗೆ ಮುಂದುವರಿತಾ ಅಂತಕ್ಕಂಥದ್ದು ಸರ್?
ಈಗ ಸದ್ಯ ಮಟ್ಟಿಗೆ ಲೋಕಸಭೆ ನಡಿಬೇಕಲ್ರಿ.
ಹಾಂ ಹಾಂ
ಲೋಕಸಭೆ ನಡೆದ ಮೇಲೆ ಆಮೇಲೆ ಮುಂದಿನ ವಿಚಾರ ಅವರು ನಾವು ಹೇಳ್ತೀವಿ, ಅದೆಲ್ಲ ಈಗ ಹೇಳೋಕ್ಕಾಗೋದಿಲ್ಲ ಅದನ್ನು.
ಹ್ಮ್ ಹಾಂ ಹಾಂ ಹಾಂ
ಲೋಕಸಭಾ ಚುನಾವಣೆ ನಮ್ಮದು ಗುರಿ, ನಮ್ಮ ಉದ್ದೇಶ ಒಂದೇ.
ಹ್ಮ್ ಹ್ಮ್
ಇವ್ರ ಮನೆ ಹೋದ್ರೆ ಮತ್ತೆ ಎಲ್ಲದರೂ ನಾವು ಅವ್ರು ನಾವು ಕೂಡ ಮಾಡಬೇಕಾಗತ್ತ. ಕಳಿಸ್ವಿ, ಮನೆ ಕಳಿಸಿದ್ರು ಇವ್ರ ಮನೆ ಕಳ್ಸೋದೊಂದು ಗುರಿ, ಕಳಿಸಿದ್ರು ಮಾಡ್ತೀವಿ, ಕಳಿಸಿದ್ರು ನಾವು ಅವ್ರು ಕೂಡ ಒಂದೇ ರಾಜಕಾರಣ ಮಾಡ್ತೀವಿ.
ಪಟ್ಟಣ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲದ್ರಿಗೂ ಅವ್ರು ಕೂಡ ನಾವು ಹೊಂದಾಣಿಕೊಂಡು ರಾಜಕಾರಣ ಮಾಡ್ತೀವಿ. ನಮ್ಮ ವರಿಷ್ಠರು ಹೇಳಾರ ಎಲ್ಲಾದ್ರೂ ಒಟ್ಟು ಮುಂದೆ ವಿಧಾನಸಭೆ ಬರೋವರೆಗೂ ಅವರು ನಾವು ಸಮ್ಮಿಶ್ರ ಸರ್ಕಾರ ಮಾಡಿಕೊಂಡು ಹೋಗಲೇಬೇಕಂತ ಹೇಳಿ ನಮ್ಮ ಮೀಟಿಂಗ್ನಾಗ ಹೇಳ್ಯಾರ. ಆ ಪ್ರಕಾರ ನಾವು ನಡ್ಕೋಬೇಕಾಗತ್ತ, ಆ ಪ್ರಕಾರ ನಾವು ನಡ್ಕೊತೀವಿ ಅಂತ ಭಾವಿಸ್ತೀನಿ.
ಓಕೆ. ಓಹೋ, ಅಂದ್ರೆ ಸೀಮಿತವಾಗಿಲ್ಲ, ಇದು ಈ ಲೋಕಸಭೆಗೆ ಸೀಮಿತವಾಗಿಲ್ಲ, ನಂತರ ಮುಂದುವರಿಯುತ್ತೆ ಅಂತ.
ಇಲ್ಲ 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 ಇಲ್ಲ, ಮುಂದುವರಿತೈತಿ ಮುಂದುವರಿತೈತಿ ಮುಂದುವರಿತೈತಿ, ಏನು ತಪ್ಪೇನಿಲ್ಲ.
ಓಕೆ ಓಕೆ. ಹ್ಮ್ ಹ್ಮ್ ಇನ್ನು ಮುಕ್ತುಮ್ ಸಾಬ್ ಅವರೇ, ನೀವು ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದವರು, ಅನೇಕ ವ್ಯಾಪಾರಗಳನ್ನ ಮಾಡ್ತಾ ಇದ್ದೀರಿ ಸರ್. ಅಲ್ಲಿನೇ ತಮ್ಮ ಜೀವನವನ್ನ ಕಂಡುಕೊಳ್ಬೇಕಾಗಿತ್ತು. ಅದರಲ್ಲಿ ಅಂದ್ರೆ ಈಗ ಮುಖ್ಯವಾಗಿ ನೀವು ರಾಜಕೀಯಕ್ಕೆ ಬರೋಕೆ ಕಾರಣ ಏನು ಅಂತಕ್ಕಂಥದ್ದು, ಅದರಲ್ಲಿ ಮುಖ್ಯವಾಗಿ JDSಗೆನೆ ಬರಲು ತಾವು ಮನಸ್ಸು ಮಾಡಿರುವಂಥದ್ದು ಯಾಕೆ ಅಂತಕ್ಕಂಥದ್ದು?
ಸತ್ಯ ನೀವು ಕೇಳಿದ ಪ್ರಶ್ನೆ ನಾನು ಹೇಳೇಬೇಕಾಗತ್ತ, ಹೇಳಿದ ತಪ್ಪು ಅನ್ಸುತ್ತ.
ಹಾಂ ಸರ್.
ನಂದು 2007ರಿಂದ ನಾನು ನನ್ನ ರಾಜಕಾರಣ ಪ್ರಾರಂಭ.
ಹ್ಮ್ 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 ಓಕೆ.
2007ರಲ್ಲಿ ನಾನು ಬೇರೆ ಪಕ್ಷದ ಒಳಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಪಕ್ಷದ ಅವರು ನಮಗೆ ಒಂದು ನಮೂನಿ ಯಾವ ಲೆಕ್ಕಕ್ಕೆ ಬಳಸಿದ್ರು ಆ ಲೆಕ್ಕಕ್ಕೆ ಬಳಸಿದ್ರು. ಅಲ್ಲಿಂದ ನಾವು ಬಿಟ್ಟು jds ಪಕ್ಷಕ್ಕೆ ಸೇರಿದ್ವಿ. jds ಪಕ್ಷ ಸೇರಿದ ಮೇಲೆ ನಮಗೆ ಸೇರಿ 8 ದಿವಸಕ್ಕನ ಮುನ್ಸಿಪಾಲ್ಟಿ ಬಿ ಫಾರ್ಮ್ ಕೊಟ್ಟರು ಚುನಾವಣೆದು. ಅಲ್ಲಿ ನಾವು ಚುನಾವಣೆ ನಿಂತ್ವಿ. ಏನೋ ಸೋಲು ಗೆಲ್ಲೋದು ಅನಿವಾರ್ಯ ಅದು. ಯಾಕೆ ಫಸ್ಟ್ ಪ್ರಾರಂಭ ನಮ್ಮದು ರಾಜಕಾರಣ, ಅಷ್ಟೊಂದು ನಮಗೂ ಅನುಭವ ಇದ್ದಿದ್ದಿಲ್ಲ. ಹೀಗಾಗಿ ಮತದಾರರ ನಾವು ಹೋಗಿದ್ದಿಲ್ಲ, ಯಾವ ರೀತಿ ರಾಜಕಾರಣ ಗೊತ್ತಿದ್ದಿಲ್ಲ. ಹೀಗಾಗಿ ನಾವು ಸೋತ್ವಿ. ಸೋತರು ನಾವು ಸೋತೀವಿ ಅಂತೇಳಿ ಹೆದರಿಲ್ಲ, ಗೆದ್ವಿ ಅಂತ ಕುಗ್ಗುದಿಲ್ಲ. ಯಾವಾಗೂ ನಿರಂತರ ಇರೋನ ನಾನು. ನಂದು ಒಂದು ವಿಚಾರ ಏನಂತಂದರೆ ಜನರ ಸೇವೆ ಮಾಡ್ಬೇಕಂತ ಒಂದು ಗುರಿ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಏನು ಗಳಿಸೀನಿ, ನಾ ಏನು ಮಾಡಿ ಅನ್ನೋಕ್ಕಿಂತ ಮುಖ್ಯ ನಾ ಏನು ಮಾಡ್ತಿದ್ದೀನಿ ಅನ್ನೋದು ಮುಖ್ಯ ಐತೆ ನನಗೆ. ಅದಕ್ಕೆ ನಾ ಜನರ ಸೇವೆ ಮಾಡೋಕ್ಕಂತ ನಾನು ಏನು ಅಲ್ಲಿಂದ ಇಲ್ಲಿವರೆಗೆ ಪ್ರಾರಂಭ ಮಾಡಿ ಒಂದು ಪಕ್ಷದೊಳಗೆ ನಿರಂತರ ನಾನು ನಿಂತೀನಿ. ಆ ಪಕ್ಷದಾಗಿದ್ದ ನನಗೆ ಫಸ್ಟು ನನಗೆ ನಗರಗಡ್ಡ ಅಧ್ಯಕ್ಷನಂತ ಸ್ಥಾನ ಕೊಡ್ತು. ರೋಣ ಮತಕ್ಷೇತ್ರದ ಅಧ್ಯಕ್ಷನ ಮಾಡಿದರು, ರೋಣ ತಾಲೂಕಿನ ಅಧ್ಯಕ್ಷನ ಮಾಡಿದರು, ಆಮೇಲೆ ಗದಗ ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಮಾಡಿದರು.
ಓಕೆ. ಹ್ಮ್ ಹ್ಮ್
ಮತ್ತು ನನಗೆ ಗದಗ ಜಿಲ್ಲಾದ ಗಜೇಂದ್ರಗಡ ತಾಲೂಕು ಅಧ್ಯಕ್ಷ ಮಾಡಿ ಮತ್ತು ಗದಗ ಜಿಲ್ಲಾ ಅಧ್ಯಕ್ಷ ಮಾಡ್ರೆ. ಇವೆಲ್ಲ ಅವ್ರು ಕೊಟ್ಟಂಥ ಕೊಡುಗೆ ಅದನ್ನು ಪಾಲನೆ ಮಾಡಿಕೊಂಡು ಜನರ ದೃಷ್ಟಿ ಒಳಗೆ ನಾನು jds ಪಕ್ಷ ಯಾರೂ ಇಲ್ಲಂದ್ರೂ ನಾನೇ ಕುರ್ಚಿ ಹಾಕ್ಬೇಕು, ನಾನೇ ಕುರ್ಚಿ ತೆಗಿಬೇಕು, ನಾನೇ ಪೆಂಡಲ್ ಹಾಕ್ಬೇಕು, ನಾನೇ ಪೆಂಡಲ್ ಉಚ್ಬೇಕು.
ಓಹೋ.
ಯಾರು ಬರೆದ್ರು ಪರವಾಗಿಲ್ಲ, ಬರ್ತಿದ್ರು. ನನ್ನ ಗೆಳೆಯರು ಒಂದು ಒಬ್ಬರು ಸಂಗಪ್ಪ ಅವರು, ಬಸವರಾಜ್ ಮಾಳತವರು ಇಂಥವ್ರು ಇದ್ದರು. ಅವರು ಭಾಳ ಯಾರು ಇಲ್ಲಂದ್ರು ಸರ್ ನಾವು ಮಾಡೋನು ಗಟ್ಟ ಪಕ್ಷ ಕಟ್ಟದಲ್ಲಿ ಇವತ್ತಿನ ಮಟ್ಟಿಗೆ ಈ ಮತಕ್ಷೇತ್ರ ಒಳಗೆ, ರೋಣ ಮತಕ್ಷೇತ್ರ ಒಳಗೆ ನಾನೊಬ್ಬ ಬಿಟ್ಟಿದ್ರೆ jds ಪಕ್ಷ ಅನ್ನೋದು ಇದ್ದಿದ್ದಿಲ್ಲ.
ಓಹೋ.
ಬಹಿರಂಗ ಎಲ್ಲ ಜನರ ಜೊತೆ ನಾವು ಹೋಗಿ ಪ್ರೀತಿಯಿಂದ ಗಳಿಸಿ ಇವತ್ತಿನ ಮಟ್ಟಿಗೆ ಏನೂ ಇಲ್ಲ jds ಪಕ್ಷ ಅನ್ನೋದು ನಂಬರ್ 1 ಐತೆ ದೃಷ್ಟಿಯೊಳಗೆ ನಾನು ತೋರಿಸೀನಿ.
ಹ್ಮ್ ಹ್ಮ್ ಸರ್, ಇನ್ನು ಮುಖ್ಯವಾಗಿ ತಾವು JDSಗೆ ಬರಬೇಕಾದ್ರೆ ಅಂದ್ರೆ ಯಾವ ಒಂದಿಷ್ಟು ಗುಣಗಳು ನಿಮ್ಗೆ ಇಷ್ಟ ಆದವು? ಅಂದ್ರೆ ಯಾವ ಸೈದ್ಧಾಂತಿಕ ನಿಲುವು ಇಷ್ಟ ಆಯ್ತಾ, ಅಥವಾ ಇಂಥದ್ದು ಕುಮಾರಣ್ಣ ಅವರಲ್ಲಿ ಈ ಒಂದು ಲಕ್ಷಣ ಚೆನ್ನಾಗಿತ್ತು, ಈ ಒಂದು ಅಂಶ ಚೆನ್ನಾಗಿದೆ ಅಂತ ಹಂಗೆ ಏನಾದರೂ ಹೇಳೋದಾದ್ರೆ ಸರ್?
ನನಗೆ ಜಾತ್ಯತೀತ ಪಕ್ಷ, ಎಲ್ಲ ಸರ್ವಸಾಮಾನ್ಯ ಜಾತಿಯರು ಕಾಪಾಡೋದು JDS ಪಕ್ಷ, ಪ್ರಾದೇಶಿಕ ಪಕ್ಷ.
ಹ್ಮ್ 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 ಹ್ಮ್
ರಾಷ್ಟ್ರ ಪಕ್ಷಕ್ಕಿಂತ ಪ್ರಾದೇಶಿಕ ಪಕ್ಷದಿಂದ ಏನಾದರೂ ಒಂದು ಜನರ ಸೇವೆ ಮಾಡೋಕ್ಕೆ ಅನುಕೂಲ ಆಗತ್ತಂತ ನಾನು ಆ ಪಕ್ಷದ ಗಟ್ಟಿ ಇದ್ದಿದ್ದು ಸತ್ಯ.
ಹಾ ಹಾ ಹಾ
ಈಗಲೂ ಇರ್ತೀನಿ, ಮುಂದೂ ಇರ್ತೀನಿ. ಆಮೇಲೆ ನಾ ಇಷ್ಟೆಲ್ಲ ಕೆಲಸ ಮಾಡಿದ್ರೆ ನೋಡ್ರಿ, ಮೊನ್ನೆ ಗದಗ ಜಿಲ್ಲಾ ಅಧ್ಯಕ್ಷ ಮಾಡಿದ ಮೇಲೆ ನನಗೆ ಗೊತ್ತಿಲ್ಲದೇ ಎರಡು ಕಡೆ, ಒಂದು ಹಾವೇರಿ, ಒಂದು ಬಾಗಲಕೋಟೆ ಉಸ್ತುವಾರಿ ಮಾಡ್ರೆ.
ಹ್ಮ್ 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 ಹ್ಮ್
ಇದು ನಮ್ಮದು. ಮತ್ತು ಅವರು ನಮ್ಗೆ ಗುರುತಿಸ್ಯಾರ ಅಂತೀರಲ್ಲ ಅಂತೀರಿ, ನಾವು ಸೇವೆ ಮಾಡ್ಬೇಕ್ರಿ.
ಓಕೆ.
ಪಕ್ಷದೊಳಗೆ ನಾವು ಗುರುತಿಸ್ಬೇಕಂದ್ರೆ ಸೇವೆ ಮಾಡ್ಬೇಕು, ಜನರ ಹತ್ರ ಹೋಗ್ಬೇಕು, ಜನರ ಕಷ್ಟ ಕೇಳಬೇಕು. ಆಮೇಲೆ ಏನೋ ಹೋರಾಟಿದ್ರೆ ನಾವು ಭಾವಗಿಸ್ಬೇಕು.
ಹ್ಮ್
ನಾವು ಸುಮ್ಕೆ ಸ್ಥಾನ ತೊಗೊಂಡು ಮನೆ ಕುಂತ್ರೆ ಕೆಲಸ ಆಗೋದಿಲ್ಲ, ಮಾಡ್ಬೇಕಲ್ಲ.
ಹ್ಮ್ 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 ಹ್ಮ್.
ಆ ರೀತಿ ನಾವು ಮಾಡಿದ್ವಿ, ಜನರು ಗುರುತಿಸ್ಯಾರ. ನಮ್ಮ ಕುಮಾರಣ್ಣನ ದೃಷ್ಟಿಯೊಳಗೆ, ದೇವೇಗೌಡರ ಅಪ್ಪಾಜಿ ಅವರೊಳಗೆ ನಾವು ನಮ್ಮದು ನಾವು ಮಾಡಿದ ಕಾರ್ಯ ಅವ್ರ ಹತ್ರ ಇದೆ, ಅವ್ರು ಗುರುತಿಸಿ ನನಗೆ ಇಂಥ ಸ್ಥಾನಮಾನ ಕೊಟ್ರಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನು ತಮ್ಮ ಮುಂದಿನ ಹೋರಾಟಗಳೇನು ಅಂತಕ್ಕಂಥದ್ದು, ಅಥವಾ ಈಗ ಉಸ್ತುವಾರಿ ತಾವು ಆಗಿರೋದ್ರಿಂದ ಬಾಗಲಕೋಟೆಯಲ್ಲಿ ನಿಮಗೆ ಗೊತ್ತಿರುವಂಥದ್ದು ಅನೇಕ ವ್ಯಕ್ತಿಗಳು ಈಗ ಟಿಕೆಟ್ಗಳಿಗೆ ಬದಾಡ್ತಾ ಇರುವಂಥದ್ದು, ಅಂದರೆ ಹೋರಾಟವನ್ನು ಮಾಡ್ತಾ ಇರುವಂಥದ್ದು, ವಿಜಯಾನಂದ ಕಾಶಪ್ಪನವರ ಹೆಂಡತಿಯಾಗಿರುವಂಥದ್ದು, ಅನೇಕ ಜನ ಇದ್ದಾರೆ. ಏನು ಅಂದರೆ ಕಾರ್ಯವೈಖರಿ ಹೇಗಿದೆ ಅಂತಕ್ಕಂಥದ್ದು?
ಈಗ ನಾವು ಟಿಕೆಟ್ ಹಂಚಿಕೆ ಬಗ್ಗೆ ನಾವು ಅದು ಮಾತಾಡೋಕೆ ಅಷ್ಟು ದೊಡ್ಡವರು ನಾವಲ್ಲ. ನಮ್ಮ ವಿಚಾರ ಏನ್ರಪ್ಪ, ಪಕ್ಷ ಸಿಪಾಯಿ ಶಿಸ್ತು ದುಡಿಯೋ ಮನುಷ್ಯ ನಾನು ಹೊರತು ಅದಕ್ಕಿಂತ ನಾನು ಯಾವುದು ದೊಡ್ಡ ಮಟ್ಟಿನ ಕಾರಬಾರಿ ಕೆಲಸ ಮಾಡೋದು ತಪ್ಪು, ನಾವು ಮಾಡಬಾರ್ದು. ವರಿಷ್ಠರು ಅದಾರ್ರಿ, ಅವ್ರು ಯಾರು ಕೊಟ್ಟು ಇಲ್ಲಪ್ಪ ಇಂತಾರೆ ನಾವು ಟಿಕೆಟ್ ಅವ್ರು ನಾವು ಕೂಡಿ ಸಮೀಕ್ಷೆ ಮಾಡೀವಿ, ಇಂಥರಿಂದ ದುಡಿ ಅಂತ ಹೇಳ್ತಾರೆ, ಅದು ದುಡಿಬೇಕು, ದುಡ್ಡು ತೋರಿಸ್ಬೇಕಲ್ರಿ.
ಓಕೆ. ಹ್ಮ್ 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 ಹ್ಮ್
ಆ ಕೆಲಸ ನಾವು ಮಾಡ್ತೀವಿ. ನಮ್ಮ ಕಾರ್ಯಕರ್ತರು, ಮುಖಂಡರು, ಪದಾಧಿಕಾರಿಗಳು ಎಲ್ಲರೂ ಒಕ್ಕಟ್ಟಿನಿಂದ ಹೊಂಟೀವಿ.
ಹ್ಮ್ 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 ಓಕೆ. ಒಟ್ಟಿನಲ್ಲಿ ಈ ಲೋಕಸಭಾ ಇಲೆಕ್ಷನ್ ಏನಿದೆ ಒಂದು ವಿಶೇಷವಾಗಿರುವಂತಹ ಒಂದು ಈ ಸರಿ, ಅದರಲ್ಲೂ ಯಾಕೆಂತಂದರೆ ನಿಮಗೆ ಗೊತ್ತಿರುವಂತೆ Congress ಒಂದು ಮಹಾ ದೊಡ್ಡ ಒಂದು ಟೀಮನ್ನು ಕಟ್ಟಿಕೊಂಡು ಅನೇಕ ಕಡೆ ಮೀಟಿಂಗ್ಗಳನ್ನು, ಮೀಡಿಯಾ ಮೀಟಿಂಗ್ಗಳನ್ನು ಮಾಡ್ತಾ ಇದೆ. ಇಡೀ ರಾತ್ರಿ ಮೀಟಿಂಗ್ಗಳನ್ನು ಕಂಡಕ್ಟ್ ಮಾಡ್ತಾ ಇದೆ Congress. ಆ ನಿಟ್ಟಿನಲ್ಲಿ JDS ಮತ್ತು BJP ಎರಡೂ ಮೈತ್ರಿ ಆಗಿರೋದ್ರಿಂದ ಅದರಲ್ಲೂ JDSಗೆ ಅನೇಕ ರೀತಿಯಾದಂತಹ ಒಂದಿಷ್ಟು ಹೊರೆಗಳಿವೆ, ಅಂದರೆ ಹೊಣೆಗಾರಿಕೆಗಳಿವೆ. ಅಂದರೆ ಈಗ BJPಯಲ್ಲಿ ವಿಲೀನ ಆಗಿರೋದ್ರಿಂದ ಸೈದ್ಧಾಂತಿಕ ನಿಲುವಲ್ಲಿ ವ್ಯತ್ಯಾಸ ಇದ್ರೂ ಸಹ ಈ ಲೋಕಸಭೆ ಇಲೆಕ್ಷನ್ಗೋಸ್ಕರ ಈಗ ಮೈತ್ರಿ ಆಗಿರುವಂಥದ್ದು, ಕಾರ್ಯವೈಖರಿಗಳು ಈಗ ಚಿಗುರುಳಿತಾವೆ. ಹೇಗಿರಲಿದೆ ರಾಜ್ಯವ್ಯಾಪಿ ಹೇಳೋದಾದ್ರೆ ಏನೇನು ಕಾರ್ಯಕ್ರಮಗಳನ್ನ ತಾವು ಕೈಗೊಳ್ತಾ ಇದ್ದೀರಿ ಅಂತ?
ಈ ನೀವೇ ಹೇಳಿದ್ರಿ ಏನಂದ್ರಿ, ಹಗಲಿ ರಾತ್ರಿ ಮೀಟಿಂಗು, ರಾತ್ರೋರಾತ್ರಿ ಮೀಟಿಂಗ್ ಅಂದ್ರೆ ಅವ್ರಿಗೆ ಯಾವ ಕ್ಷೇತ್ರಕ್ಕೆ ನಿಲ್ಲಾರು ಯಾರೂ ಇಲ್ಲ, ಯಾರು ಹುಡುಕ್ಬೇಕಂತ ಹೊಂಟ್ರ ಅವರು.
ಹ್ಮ್ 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 ಓಕೆ.
ಆ ಭಯ ನಮ್ಗಿಲ್ರಿ. ನಾವು ಹಗಲಿ ರಾತ್ರಿ ಮೀಟಿಂಗ್ ಮಾಡೋದಿಲ್ಲ, ಒಂದೇ ಸಲ ಮೀಟಿಂಗ್ ನಮ್ಮ ಅಭ್ಯರ್ಥಿಗಳು ತಯಾರಾಗ್ಯಾರ ಅವರು.
ಹ್ಮ್ ಹ್ಮ್
ಇವ್ರಿಗೆ ಅದು ಇಲ್ಲ ಅಂತೇಳಿ ಇವ್ರು ಹಗಲಿ ರಾತ್ರಿ ಮೀಟಿಂಗ್ ಮಾಡ್ತಾರೆ. ಅದು ನಮಗೇನು ಇದು ಇಲ್ಲ ಬಿಡ್ರಿ.
ಓಕೆ.
ಮಾಡಲಿ ಅವ್ರ ಮುಂದೆ ಆ ಪಕ್ಷ ಸಿದ್ಧಾಂತ ಮಾಡೋಲ್ರ, ಹಗಲು ರಾತ್ರಿ ಮಾಡಲಿ, ದಿವಸಾರ ಮಾಡಲಿ, ನಾವ್ ಯಾಕೆ ಮಾಡೋಣ್ರಿ?
ಓಕೆ. ಮುಂಬರುವ ಲೋಕಸಭಾ ಎಲೆಕ್ಷನ್ ಏನಿದೆ, ಆ ನಿಟ್ಟಿನಲ್ಲಿ jds ಮತ್ತು BJP ಮೈತ್ರಿಯೊಂದಿಗೆ Congress ಅನ್ನ ಎದುರಿಸುವಂತಹ ಎಲ್ಲ ಸಮರ್ಥ ಕಾರ್ಯಗಳನ್ನ ಮಾಡ್ತಾ ಇದೆ ಅಂತ ಹೇಳಿ ಇವತ್ತು ನಮ್ಮ ಜೊತೆ ಚರ್ಚೆಯಲ್ಲಿರುವಂತಹ ಮುಕ್ತುಮ್ ಸಾಬ್ ಮುಧೋಳ್ ಅವರು ಮಾತುಗಳಾಗಿತ್ತು. ಇದು ಗದಗವಾಣಿಯ ವಿಶೇಷವಾಗಿರುವಂತಹ ಚರ್ಚೆ ಆಗಿತ್ತು. ಮುಂದೊಂದು ರೋಚಕ ಮತ್ತು ವಿಶೇಷವಾಗಿರುವಂತಹ ಸಂದರ್ಶನವನ್ನ ನಾವು ಎದುರು ನೋಡ್ತಾ ಇದ್ದೀವಿ ಮುಕ್ತುಮ್ ಸಾಬ್ ಅವರಿಂದ. ಮತ್ತೆ ಸನಿಹದಲ್ಲಿ ಲೋಕಸಭಾ ಎಲೆಕ್ಷನ್ ಏನು ಹತ್ರ ಬರ್ತಾ ಇದೆ, ಅನೇಕ ಚರ್ಚೆಗಳನ್ನ ಮುಂದುವರಿಸ್ತಾ ನಮ್ಮ ಚಾನಲ್ ಮಾಡುವಂತಹ ಹಂತದಲ್ಲಿದೆ. ಈ ತಮ್ಮ ಒಂದು ಅಮೂಲ್ಯವಾಗಿರುವಂತಹ ಸಮಯವನ್ನ ನಮ್ಮ ಚಾನಲ್ ಒಂದಿಗೆ ಹಂಚಿಕೊಂಡಿರುವಂತಹ ಮುಕ್ತುಮ್ ಸಾಬ್ ಮುಧೋಳ್ ಅವರಿಗೆ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳು.
ನಮಸ್ಕಾರ.
ಹೀಗೆ ತಾವು ನಮ್ಮ ರಾಜಕೀಯ ಜೀವನದಲ್ಲಿ ಇನ್ನಷ್ಟು ಹೆಚ್ಚೆಚ್ಚು ಬೆಳೀಲಿ, jds ಅನೇಕ ಸ್ಥಾನಗಳನ್ನ ಗೆಲ್ಲಿ ಅಂತ ಹೇಳಿ ನಮ್ಮ ಗದಗವಾಣಿಯಿಂದ ಆಶಿಸ್ತೀವಿ ಸರ್. ಮತ್ತೊಂದು ರೋಚಕವಾಗಿರುವಂತಹ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.